ನಾನು ಇಷ್ಟು ಕಷ್ಟಪಟ್ಟು ದುಡಿಯೋದು ಯಾವ ಆಸ್ತಿ ಮಾಡ್ಲಿಕ್ಕೂ ಅಲ್ಲ, ಯಾವ ಅಧಿಕಾರಗೋಸ್ಕರನಲ್ಲ. ನನ್ನ ಸಾವಾದ್ರೆ ನಮ್ಮ ರಾಜ್ಯಾಧ್ಯಕ್ಷರು ನನ್ನ ಸಾವಿಗೆ ಬರ್ಬೇಕು, ನಮ್ಮ ಜಿಲ್ಲಾಧ್ಯಕ್ಷರು ನನ್ನ ಸಾವಿಗೆ ಬರ್ಬೇಕು. ಈ ಕರ್ನಾಟಕ ರಕ್ಷಣಾ ವೇದಿಕೆ ಶೆಲ್ಲೆನ ನನ್ನ ದೇಹದ ಮೇಲೆ 5 ನಿಮಿಷನಾದ್ರೂ ಇಟ್ಟು ಇವಳು ನನ್ನ karave ಕಾರ್ಯಕರ್ತಳು ಅಂತಂದ ನನ್ನ ಅಧ್ಯಕ್ಷರು 1 ಸೆಕೆಂಡ್ ಹೇಳಿದ್ರು ಕೂಡ ನನ್ನ ಜನ್ಮ ಸಾರ್ಥಕ. ಎಲ್ಲ ಬರೀ ಹಿಂದುತ್ವ ಹಿಂದುತ್ವ, ಬರೇ ಜನರನ್ನ ಎತ್ತಕಟ್ಟೋ ಕೆಲಸಗಳು ನಡೆದಾಗ ಅವಾಗ ನನ್ನ ಮನೆಯಲ್ಲಿದ್ದ ಇಬ್ಬರು ಸಹೋದರರು ಅದೇ ರೀತಿ ಹೋರಾಟಗಳನ್ನ ಮಾಡ್ತಾ ಬಂದ್ರು. ಒಂದ್ ನಿಜ ಹೇಳ್ಬೇಕಂತಂದ್ರೆ ನನ್ನ ಫ್ಯಾಮಿಲಿ ನನ್ನ ಹಿಡ್ಕೊಂಡು ಟೋಟಲಿ ನಾವು 3 ಜನ ಹೋರಾಟಗಾರರು. ನಮ್ಮಿಬ್ಬರು ಸಹೋದರರು ಕೂಡ ಹೋರಾಟಗಾರರೇ. ಆದ್ರೆ ಅವರು ಬಜರಂಗ ಬಲ ದಳದಲ್ಲಿ ಗುರುಸ್ಕೊಂಡ್ರು, RSS ಮಾಡಿ ಅವೆಲ್ಲ ಆವಾಗೆಲ್ಲ ಅವರೆಲ್ಲ ಕೆಲಸ ಮಾಡಿ ಇವಾಗ ಆರಾಮಾಗಿ ತಮ್ಮ ಸಂಸಾರ ಆಯ್ತು, ಅವ್ರಾಯ್ತಾರು. ಅದನ್ನ ನೋಡ್ತಾ ನೋಡ್ತಾ ಬಂದಾಗ ಸಹೋದರರು ಹಿಂಗಿದ್ದಾರೆ, ನಾನು ಯಾಕೆ ಹಿಂಗಿಲ್ಲ. ನನ್ನ ಬಾಲ್ಯದ ವಯಸ್ಸು ಹೆಂಗಂದ್ರೆ ನಂದು ಶಿಕ್ಷಣ ತುಂಬಾ ಕಡಿಮೆ.
ಹ್ಮ್
ನಾನು ಏಳನೇ ತರಗತಿವರೆಗೆ ಓದಿರೋದು.
ಓಕೆ.
ನೆಕ್ಸ್ಟು ಬಟ್ಟೆ ಹೊಲಿತಾ ಇದ್ದೆ.
ಹ್ಮ್
ಅದ್ರ ನೆಕ್ಸ್ಟ್ ಇನ್ನೂ ಎಜುಕೇಶನ್ ನನ್ ಕಡಿಮೆ ಆಯ್ತಲ್ಲ ಅಂತ ಅನ್ಕೊಂಡು ಸ್ವಲ್ಪ ಪರೀಕ್ಷೆ ಕಟ್ಟಿ 10ನೇ ತರಗತಿನ ಪಾಸ್ ಮಾಡ್ಕೊಂಡು ಅಷ್ಟೊಂದೇ ಸುಮಾರು 18 ವರ್ಷ ಸ್ಟಾರ್ಟ್ ಆದ ತಕ್ಷಣ ವೈವಾಹಿಕ ಜೀವನಕ್ಕೆ ಕಾಲಿಟ್ಟೆ.
ಓಕೆ.
2005 ನನ್ನ ವೈವಾಹಿಕ ಜೀವನ ಸ್ಟಾರ್ಟ್ ಆಗಿದ್ದು, ಎಂಡ್ ಆಗಿದ್ದು 2009.
ಹ್ಮ್
ಜೀವನ ಸಾಕಪ್ಪ ಅಂತ ಬಿಟ್ಟು ಬಂದು ಒಂಟಿಯಾಗಿ ಬದುಕಬೇಕು, ಮಕ್ಕಳಿಗೋಸ್ಕರ ಬದುಕು.
ಓಕೆ.
ನನ್ಗಿಬ್ರು ಮಕ್ಕಳು, ಕುಮಾರಿ ಭಕ್ತಿ, ಮಗ ಭುವನ್ ಕುಮಾರ್ ಅಂತಂದ.
ಹ್ಮ್ ಹ್ಮ್ ಓಕೆ.
ಆ ಎರಡು ಜೀವಗಳಿಗೋಸ್ಕರ ಮಿಡಿಯುತ್ತಿರೋ ಹೃದಯ ನಾನು ಇವತ್ತಿಷ್ಟು ಬದುಕಿದ್ದೀನಿ ಅಂದ್ರೆ ಅವೆರಡು ಮಕ್ಕಳಿಗೋಸ್ಕರ, ಬಿಟ್ರೆ ಕನ್ನಡಕ್ಕೋಸ್ಕರ ಅಂತ.
ಮೇಡಮ್, ಈಗ ಎಲ್ಲೋ ಒಂದ್ ಕಡೆ ಅನ್ಸಿಲ್ವಾ, ಯಾಕೆ ಬೇಕಪ್ಪ ಈ ಹೋರಾಟ, ನಾನು ಮನೆಯಲ್ಲೇ ಅಡಿಗೆ ಮಾಡ್ಕೊಂಡು ಮನೇನ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಸಾಕು, ಯಾಕೆ ಬೇಕಾಗಿತ್ತು?
ಇದಕ್ಕೊಂದು ಒಳ್ಳೆ ಉತ್ತರ. ಎಲ್ಲ ಮಹಿಳೆಯರು ಅದೇ ಪಾತ್ರೆ, ಅದೇ ಬಟ್ಟೆ, ಅದೇ ರೊಟ್ಟಿ, ಅದೇ ಗಂಡ, ಅದೇ ಮಕ್ಕಳು ಅಲ್ವಾ? ಎಲ್ಲರೂ ಥರ ನಾನು ಅದೇ ಪಾತ್ರೆ ಅದೇ ಗಂಡ ಅಂತಂದ್ರೆ ಇವತ್ತು ನನ್ನನ್ನು Narayangoud ಗುರುತಿಸಿ ಒಂದು ಲೀಡರ್ ಮಾಡೋಕ್ಕಾಗ್ತಿರ್ಲಿಲ್ಲ.
ಎಸ್.
ನಾನು ಹೊರಗಡೆ ಬಂದ್ರೆ ನನ್ನ ನೋಡಿ 10 ಜನ ಬರ್ತಾರೆ, 10 ಜನ ನೋಡಿದ್ರೆ 50 ಜನ ಬರ್ತಾರೆ, 50 ಜನದಿಂದ 100 ಜನ ಬರ್ತಾರೆ. ಮಹಿಳೆಯರ ಮನಸ್ಸು ಮಾಡಿದ್ರೆ ಒಂದು ಸಂಸಾರ ನಡೆಸೋದೇ ಕಷ್ಟ.
ಹ್ಮ್
ಒಂದು ಮಹಿಳೆ ಒಂದು ಸಂಸಾರನ ನಡೆಸ್ತಾಳೆ ಅಂತಂದ್ರೆ ಒಂದು ಸಮಾಜನ ಕಟ್ಟಕ್ಕಾಗಲ್ವಾ? ಆಗತ್ತಲ್ವಾ?
ಆಗತ್ತೆ.
ಅದೇ ಒಂದು ದಿಟ್ಟ ನಿರ್ಧಾರ ಇಟ್ಟುಕೊಂಡು ನಾನು ನನ್ನ ಸಂಸಾರಕ್ಕೆ ಅರ್ಹಳಲ್ಲ, ನಾನು ಸಮಾಜಕ್ಕೆ ಏನಾದರೂ ಮಾಡಬೇಕು ಅಂತ ದಿಟ್ಟ ನಿರ್ಧಾರ ಮಾಡ್ಕೊಂಡು ಎಲ್ಲಾನು ತ್ಯಾಗ ಮಾಡಿ ಮನೆಯವ್ರನ್ನ ಕನ್ವಿನ್ಸ್, ಕೆಲವು ಸ್ವಲ್ಪ ದಿನ ಮನೆಯವರ ವಿರೋಧ ಇದು ಎಲ್ಲ ವ್ಯಕ್ತವಾಯ್ತು, ಇದೆಲ್ಲ ಕಷ್ಟ ಆಗುತ್ತೆ, ಜೈಲಿಗೆ ಹೋಗ್ತೆ, ಏನು ಭಾಳ ಮಹಾ, ಮನೇಲಿ ಚಪಾತಿ ತಿಂತೀವಿ, ಅಲ್ಲಿ ರೊಟ್ಟಿ ತಿಂತೀವಿ, ಮನ್ಯಾಗ ಸಣ್ಣ ಅಕ್ಕಿ ತಿಂತೀನಿ, ಅಲ್ಲಿ ರೇಷನ್ ಅಕ್ಕಿ ತಿಂತೀನಿ.
ಹ್ಮ್ ಹ್ಮ್
ಆದ್ರೆ ನಾನು ಸಮಾಜಕ್ಕೋಸ್ಕರ ಏನಾದ್ರೂ ಮಾಡಿದ್ರೆ ತಾನೇ ಈಗ Rajeswari Hiremath ಯಾರಂತ ಗುರ್ತಿಡಿಯೋದು. ನಾನು ಅದೇ ರೊಟ್ಟಿ ಅದೇ ಪಲ್ಯ ಅದೇ ಒಣಗಿ ಮಾಡ್ಕೊಂತ ಕೂತಿದ್ರೆ ಇವತ್ತು ನೀವು Rajeswari Hiremath ಯಾರಂತ ಕಂಡು ಹಿಡಿತಿರ್ಲಿಲ್ಲ.
ಈ ಹಿಂದೆ ರಮೇಶ್ ಬದ್ನೂರ್ ಅವರ ಒಂದು ಏನೋ ಕೇಸ್ ಆದಾಗ ತಾವು ಹಾ
ಹೌದು, ಅದು 2014-15 ಇದ್ರೊಳಗಡೆ ನಾವು ಏಪ್ರಿಲ್ ಅಥವಾ ಡಿಸೆಂಬರ್ ಹೋರಾಟದಲ್ಲಿ Bagalkot ಬಸವೇಶ್ವರ ಇದರಲ್ಲಿ ಹೋರಾಟ ಮಾಡ್ತಿರ್ಬೇಕಾದ್ರೆ ನಾವು ಮಾತಾಡಿದ್ವಿ, ಮೆಡಿಕಲ್ ಕಾಲೇಜ್ ಅನುದಾನ ತರದಕ್ಕಾಗ್ತಾ ಇರೋರು ನೀವೆಂತ ಶಾಸಕರು ಅಂತಂದು ನಮ್ಮ ಶೈಲಿಯಲ್ಲಿ ಒಂದೆರಡು ಶಬ್ದಗಳು ಹೋಗಿದ್ದು.
ಹಾ ಹಾ ಓಕೆ.
ಇನ್ನೂ ತರ ಆ ಕೇಸಲ್ಲಿ ಸಿಕ್ಕಿ ಓದಾಡ್ತಾ ಇದ್ದೀನಿ ನಾನು ಕೂಡ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಂಗೆ ಅದು ಯಾವ ಭಯನೂ ಇಲ್ಲ. ಜೈಲಿಗೆ ನಾನು ಕನ್ನಡಕ್ಕೋಸ್ಕರ ಜೈಲಿಗೆ ಹೋಗೋಕೆ ಸದಾ ಸಿದ್ಧ.
ಏನ್ ಕೇಸ್ ಮೇಡಮ್, ಏನ್ ಕೇಸ್ ಮಾಡಿದ್ರು?
ನಾನು ಅವ್ರನ್ನ ಬೈತಿದ್ದಾರೆ, ನಾನು ಅವ್ರನ್ನ ಅವಾಚ್ಯ ಶಬ್ದಗಳಿಂದ ಬೈದ್ವಿ, ನಮಗ್ ಮರ್ಯಾದೆ ಕೊಡೋದಿಲ್ಲ, ಹೆಣ್ಮಕ್ಳು ಸರಿ ಇಲ್ಲ, ಯಾಕಪ್ಪ ಮರ್ಯಾದೆ ಕೊಡ್ಬೇಕು?
ಓಕೆ. ಹ್ಮ್
ಮರ್ಯಾದೆ ಕೊಡೋ ತರ ತಮ್ಮ ಸಮಾಜಕ್ಕೆ ತಮ್ಮ ಕೊಡುಗೆಗಳೇನು? ಜನಪ್ರತಿನಿಧಿಗಳೇ, ನೀವು ಆರಿಸಿ ಬರ್ತಿರೋದು ನಿಮ್ ಹೆಂಡ್ರ ಮಕ್ಕಳ ಶೋಕಿಯಾಗಿ ಇಟ್ಕೊಳ್ಳೋಕಲ್ಲ, ಜನಸಾಮಾನ್ಯರನ್ನ ಸಾಕ್ಲಿಕ್ಕೆ ನೀವು ಆ ಕೆಲಸ ಮಾಡ್ತಿದ್ದೀರಾ?
ಹ್ಮ್ ಓಕೆ.
ಮಾಡಿದ್ರೆ ನಾವ್ ಯಾಕೆ ಬೈತಿದ್ವಿ? ಇವತ್ ನಾವ್ ಯಾಕೆ ರೋಡ್ಗೆ ಇಳಿತಿದ್ವಿ?
ಹ್ಮ್ ಹ್ಮ್.
ಇವತ್ ಎಲ್ರಿಗೂ ಸಂಸಾರ ಇದೆಯಲ್ವಾ? ನಿಮ್ಗೂ ಸಂಸಾರ ಇದೆ, ನಮಗೂ ಇದೆ. ನೀವು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಇವತ್ ನೀವ್ ಯಾಕೆ ಇಲ್ಲಿ ನಿಂದಿರ್ತಿದ್ರಿ, ನಾನ್ ಯಾಕೆ ಇಲ್ಲಿ ನಿಂದಿರ್ತಿದ್ದೆ ಅಲ್ವಾ?
ಎಸ್.
ಕನ್ನಡ ಉಳಿಸ್ಬೇಕು, ನಮ್ ಸಮಾಜನ ಬೆಳೆಸ್ಬೇಕು ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಬರೀ ನಾರಾಯಣ ಗೌಡ್ರೆ ಅದ್ರ ಬದಲು ದುಡಿಬೇಕು ಅನ್ನೋದಾದ್ರೆ ಮತ್ತೆ ನೀವೆಲ್ಲ ಯಾರು? ನೀವೆಲ್ಲ ಕರ್ನಾಟಕಕ್ಕೆ ಕೊಟ್ಟ ಕೊಡುಗೆಗಳೇನು? ನೀವೆಲ್ಲ ಮಾಡ್ತಿರೋದೇನು?
ಹ್ಮ್.
ಜನಪ್ರತಿನಿಧಿಗಳು ಯೋಗ್ಯತೆ ಇರದಿದ್ರೆ ನೀವ್ ಯಾಕ್ರಿ ಜನಪ್ರತಿನಿಧಿಗಳಾಗ್ತೀರಾ ಅಲ್ವಾ?
ಓಕೆ.
ನಮ್ಗೆ ಮುಂಚೆ ಹಿಡ್ದನು ನನಗೆ ಕಾಂಗ್ರೆಸ್, ಬಿಜೆಪಿ ಯಾವ ರಾಷ್ಟ್ರೀಕೃತ ಪಕ್ಷಗಳು ನನಗೆ ಸಂಬಂಧ ಇಲ್ಲ.
ಹ್ಮ್
ನಾನು ಅವಕ್ಕೆ ಯಾವಕ್ಕೂ ತಲೆ ಬಾಗೋದಲ್ಲ, ನಾನು ಕೆಲಸ ನೋಡೋಳು.
ಹ್ಮ್.
ಇವತ್ತು ಸದ್ಯ ಪ್ರೆಸೆಂಟ್ ಈಗ ಸರ್ಕಾರ ಯಾರ್ದಿದೆ ನನಗೆ ಗೊತ್ತಿಲ್ಲ, ಕೆಲಸ ಆಗ್ಬೇಕಷ್ಟೇ.
ಓಕೆ.
ನಾವ್ ಅವ್ರ ಮನೆಗೆ ಊಟಕ್ಕೆ ಹೋಗೋದಿಲ್ಲ. ನಾವ್ ಹಾಕಿರೋ ಓಡಿದ್ರೆ ನೀವು ರಾಜ ಆಗಿರೋದಪ್ಪ, ನಾವ್ ಮಾಲೀಕರು.
<laughs> ಎಸ್.
ಹಂಗ್ ನೋಡಿದ್ರೆ ನೀವು ಆಳು.
ಹ್ಮ್ ಹ್ಮ್ ಹ್ಮ್.
ಆದ್ರೆ ನೀವು ನಮ್ಮೇಲೆ ದರ್ಬಾರ ಮಾಡ್ತಿದ್ದೀರಿ, ನಮ್ ಜನಗಳಿಗೆ ಅರ್ಥ ಆಗ್ತದೆ. ನಾನು ಈಗೂ ಕೂಡ ನಿಮ್ ಮೂಲಕ ಒಂದು ತಿಳ್ಸಕ್ ಇಷ್ಟಪಡ್ತೀನಿ, ದಯವಿಟ್ಟು ಮಹಿಳೆಯರಾಗ್ಲಿ ನಮ್ ಜನಸಾಮಾನ್ಯರಾಗ್ಲಿ ಎಚ್ಚರಿಸ್ಕೊರಿ,
Okay
ಎಚ್ಚರಿಸ್ಕೊರಿ. ನಾನು ಹೇಳೋದಿಷ್ಟೇ, ಸಮಾಜ ಒಂದ್ ಒಳ್ಳೆ ಸಮಾಜನ ಕಟ್ಟಬೇಕು ಅಂತಂದ್ರೆ ಗಂಡಿನ ಪಾತ್ರ ಮತ್ತು ಹೆಣ್ಣಿನ ಪಾತ್ರ ಅತ್ಯವಶ್ಯಕತೆ.
okay okay okay.
ಆದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳು ಬರ್ಬೇಕು ಅನ್ನೋ ಒಂದ್ ನನ್ನ ಮಹದಾಶೆಗೋಸ್ಕರ ನನ್ನ ಈ ಜೀವನವನ್ನು ಕರ್ನಾಟಕ ರಕ್ಷಣಾ ವೇದಿಕೆಗೋಸ್ಕರ ನಾನು ಮುಡಿಪಿಟ್ಟಿದ್ದೀನಿ.
ಹ್ಮ್ ಹ್ಮ್.
ಇಡೋಕ್ಕೂ ರೆಡಿ ಇದ್ದೀನಿ, ಜೈಲಿಗೆ ಹೋಗೋಕ್ಕೂ ಸಿದ್ಧಳಿದ್ದೀನಿ. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಗೋಸ್ಕರ ನಾಡ ನುಡಿ ಜಲಕ್ಕೋಸ್ಕರ ಏನಾದ್ರೂ ಮಾಡಬೇಕು, ನಾವೇನಾದ್ರೂ ಹಾಕ್ಬೇಕು ಅಂತಂದ್ರೆ ನನ್ನ ಗಂಡನ ಮನೆ ಕಡೆಯಿಂದ ಬಂದಂತ ಇರ್ತಕ್ಕಂಥ 2ರಿಂದ 3.5 ಎಕರೆ ಹೊಲಾನು ಕೂಡ ನಾನು ಮಾಡಿ ಕನ್ನಡ ನಾಡಿನೆಲ್ಲ ಜಲಕ್ಕೋಸ್ಕರ ನಾನು ದುಡಿಯೋಕೆ ಇಷ್ಟ ಇದೀನಿ ಪಡ್ತೀನಿ ಅಂತ ಕೂಡ ನಾನು ಹೇಳಕ್ ಇಷ್ಟಪಡ್ತೀನಿ. ಏನಕ್ಕಂದ್ರೆ ಮಕ್ಕಳಿಗೆ ಆಸ್ತಿ ಮಾಡಬಾರ್ದು, ಮಕ್ಕಳನ್ನೇ ಆಸ್ತಿ ಮಾಡ್ಬೇಕು.
ಹಾಂ. ಓಕೆ.
ನನಗ ನಮ್ಮ ಅಧ್ಯಕ್ಷರಾದಂತ ಬಸವರಾಜ್ ಧರ್ಮಂತಿ ಅವ್ರು ಹೇಳ್ಕೊಟ್ಟಿರ್ತ ಸಿದ್ಧಾಂತ ಏನಂದ್ರೆ ಮಕ್ಕಳಿಗೆ ಆಸ್ತಿ ಮಾಡಬಾರ್ದು, ಮಕ್ಕಳನ್ನ ಆಸ್ತಿ ಮಾಡ್ಬೇಕು ಅಲ್ವಾ?
ಹ್ಮ್ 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 ಹ್ಮ್.
ನಾನು ಹೇಳೋದು ಎಲ್ಲಾ ತಾಯಿಗಳು ಮಕ್ಕಳು ಏನಾಗ್ಲಿ ಅಂತ ಬಯಸ್ತಾರ, ಡಾಕ್ಟರ್ ಆಗ್ಲಿ ಇಂಜಿನಿಯರ್ ಆಗ್ಲಿ ಅಂತ. ಆದ್ರೆ ನಾನ್ ಬಯಸ್ತೀನಿ ನನ್ನ ಮಕ್ಕ ದೇಶಕ್ಕಾಗಿ ಯೋಧ ಆಗ್ಲಿ ಇಲ್ಲ ರೈತ ಆಗ್ಲಿ ಅಂತ. ಏನೂ ಆಗದೆ ಇದ್ರೆ ಹೋಗ್ಲಿ ಒಂದು karave ಕಾರ್ಯಕರ್ತ ಆಗ್ಲಿ ಅಂತ ನನ್ನ ಮಕ್ಕಳನ್ನ ಬೆಳೆಸ್ತಾ ಇದ್ದೀನಿ. ಅವರು ಕೂಡ ಅದೇ ದಾರಿಲಿ ಬರ್ತಿದ್ದಾರೆ. ಬರೋ ದಿನಗಳಲ್ಲಿ ನನ್ನ ಮಕ್ಕಳು karave ಕಾರ್ಯಕರ್ತರ ಆಗ್ಲಿ ಅಂತ ನಾನು ಬಯಸ್ತೀನಿ. ಕನ್ನಡ ಬೆಳೆಸ್ಬೇಕು, ಬೆಳೆಸೋದು ನಮ್ದೆಷ್ಟು ಜವಾಬ್ದಾರಿ ಇದೆಯೋ ನಿಮ್ದು ಇದೆ. ಆಮೇಲೆ ನಿಮ್ಗೂ ಕೂಡ ನನ್ನ ಕಳಕಳಿ ಮನವಿ ಏನಂದ್ರೆ, ಜನರನ್ನ ಹೀರೋ ಮಾಡೋರು ನೀವೇ, ಜೀರೋ ಮಾಡೋರು ನೀವೇ, ಹೀರೋ ಆಗಿ ವಿಲನ್ ಮಾಡೋರು ತಾವೇ.
ಹ್ಮ್.
ಅದಕ್ಕೂ ಕೂಡ ತಮಗೂ ಕೂಡ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಸಕ್ ಇಷ್ಟಪಡ್ತೀನಿ. ಏನಕ್ಕಂದ್ರೆ ನೇರ ದಿಟ್ಟ ನಿರಂತರ ಎಷ್ಟು ನೀವು ತೋರ್ಸಕ್ ಸಾಧ್ಯನೋ ಅಷ್ಟು ನೀವು ಕೂಡ ಬೆಳಿಲಿಕ್ಕೆ ಸಾಧ್ಯ.
ರೈಟ್.
ಏನಕ್ಕಂದ್ರೆ ಕೆಲವು ಜನ ಒಂದು TRPಗೋಸ್ಕರ ಏನೇನೋ ಮಾಡೋದಲ್ಲ, ನೇರ ದಿಟ್ಟ ನಿರಂತರ ಅಂತಿದೆಯಲ್ಲ ಅದನ್ನಷ್ಟೇ ಪ್ರಚಾರ ಮಾಡಿ ಏನ್ ನಡೀತಿದೆ ಅದನ್ನ ನೋಡಿ. ನೀವು ಕೂಡ ಕನ್ನಡ ನಾಡ ನೆಲೆಗೋಸ್ಕರ ಏನಾದ್ರೂ ಒಂದ್ ಸೇವೆ ಸಲ್ಲಿಸ್ಬೇಕು ಅನ್ನೋ ಸತ್ಯ ಏನ್ ನಡೀತಿದೆ, ಯಾರಪ್ಪನ ಮನೆಗೆ ಸೊತ್ತಲ್ಲ ರೀ, ನೀವ್ ಯಾರೋ ನಿಮ್ಮನ್ನ ಖರೀದಿ ತಗೊಂಡಿಲ್ಲ, ನೀವ್ ಅವ್ರ ಮನೆಗೆ ಹೋಗ್ತಿ ಏನ್ ನಡೀತಿದೆ ಇದನ್ನೇ ಹಾಕ್ತೀನಿ ಅಂತ ಹೇಳಿ ಯಾಕೆ ನೀವು ಲೀಡರ್ ಆಗೋದಲ್ಲ ನಾನ್ ನೋಡ್ತೀನಿ. ಯಾಕೆ ನೀವು ಮೀಡಿಯಾ ಲೈಫಲ್ಲಿ ಬೆಳೆಯಕ್ಕಾಗೋದಲ್ಲ? ಯಾರು ಗೊಡ್ಡ ಬೆದರಿಕೆಗೆಲ್ಲ ಬೆದರ್ಬೇಡ್ರಿ, ಏನ್ ಮಾಡಕ್ ಸಾಧ್ಯ? ಹುಟ್ಟಿದೀವಿ, ಸಾಯ್ತೀವಿ, ಸತ್ರ ನಮ್ನೇನ್ ಮನ್ಯಾಗ ಇಟ್ಕೊಂತಾರ, ಒಂದ್ ತಾಸಾದ್ರೆ ಹೋದ್ ಹೋಗಿರಪ್ಪ ಲೇಟ್ ಆಗೈತೆ ಹಶು ಆಗೈತಿ ಅಂತಾರ.
ಬನ್ನಿ ಈ ಕಡೆ. ಹ್ಮ್
ನಾವು ಕನ್ನಡಕ್ಕೋಸ್ಕರ ಏನಾದ್ರು ಮಾಡ್ಬೇಕಲ್ಲ, ಮಾಡ್ಬೇಕಲ್ಲ, ಹೌದಲ್ಲ?
ಹ್ಮ್ ಹ್ಮ್
ಅದಕ್ಕೆ ನಾನೇನ ಗಟ್ಟಿ ಆಗ್ರಿ, ನಾವ್ ಎಷ್ಟು ಗಟ್ಟಿ ಆಗಕ್ ಸಾಧ್ಯ ಇಲ್ಲ ಅಷ್ಟು ಗಟ್ಟಿ ಆಗ್ಬೇಕು.
ಹ್ಮ್.
ರಾಡಿ ಗೋಡೆಗೆ ಹಳ್ಳ ಹೋಗುದ್ರ ಸಿಕ್ಕಾಕೊಂಡ್ಬಿಡ್ತೈತಿ, ಗಟ್ಟಿ ಗಾಡಿಗೆ ಹೋಗುದ್ರ ಗೋಡೆಗೆ ಹೋಗುದ್ರ ಏನಾಗತ್ತ, ರಿಟರ್ನ್ ಫರ್ರ್ ಅಂತ ಬರುತ್ತ. ನಾವ್ ಹಂಗಾಗ್ಬೇಕು, ರಾಡಿ ಗೋಡೆಗೆ ಸಿಕ್ಕಾಕು ಹಳ್ಳಾಗಬಾರ್ದು, ಗಟ್ಟಿ ಗಾಡಿಗೆ ಹೋಗುದ್ರ ಅಷ್ಟ ಸ್ಪೀಡ್ ಆಗಿ ಬರುವಂತ ಕಲ್ಲಾಗುನು ಅಂತ ಹೇಳಕ್ ಇಷ್ಟಪಡ್ತೀನಿ.
ಇನ್ನು ರಾಜೇಶ್ವರಿ ಅವರು, ಈಗ ತಾವು ಕನ್ನಡ ಈ ಸಂಘಟನೆಯಲ್ಲಿ ಇದ್ದೀರಿ, ನಂತರ ಅಂದ್ರೆ ಅಧಿಕಾರ ಇಲ್ಲ ತಮಗೆ ಒಂದು, ಅಂದ್ರೆ ಈಗ ನೀವು ಅಂದ್ರೆ ಅಧಿಕಾರ ಅಂತಂದ್ರೆ ಯಾವುದೇ ರಾಜಕೀಯ ಅಧಿಕಾರ ಆಗ್ಲಿ ಯಾವುದೋ ಒಂದು ಅಧಿಕಾರ ಇಲ್ಲ, ಒಂದು ಕಷ್ಟ ಆಗತ್ತೆ ಹೋರಾಟ ಮಾಡ್ಲಿಕ್ಕೆ ಅಂತಕ್ಕಂಥದ್ದು.
ಹೌದು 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 ಹ್ಮ್ ಹೌದು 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 ಹ್ಮ್ ಹ್ಮ್
ಸೊ ಮುಂದೆ ರಾಜಕೀಯವಾಗಿ ಬರುವಂತಹ ಚಾನ್ಸಸ್ ಏನಾದರೂ ರಾಜೇಶ್ವರಿ ಅವರಿಂದ ನಾವು ಕಾಣ್ಬೋದಾ ಹೇಗೆ?
ಸಾಧ್ಯನೇ. ನನಗೆ ಅಧಿಕಾರ ಸಂಘಟನೆ ನಡೆಸ್ಲಿಕ್ಕೆ ಕಷ್ಟ. ಅವಾಗ ಒಂದು ಭಾಳ ಚಿಕ್ಕದಾಗಿ ಮಾತು ಹೇಳಿದೆ, ನಾನು ಚಿಕ್ಕವಳು, ದೊಡ್ಡ ಮಾತು ಮಾತಾಡಬಾರ್ದು.
ಹ್ಮ್ ಹ್ಮ್
ಸಂಘಟನೆ ನಡೆಸ್ಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋದಾದ್ರೆ ತಂದೆಯಿಂದ ಕಡೆಯಿಂದ ಬಂದಂಥ ಆಸ್ತಿ ಏನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ನನ್ನ ಗಂಡನ ಕಡೆಯಿಂದ ಬಂದಂಥ 3-4 ಎಕರೆ ಹೊಲವನ್ನು ಕೂಡ ನಾನು ಮಾರಿ ಸಂಘಟನೆಯನ್ನು ಬೆಳೆಸ್ಲಿಕ್ಕೆ ಇಷ್ಟಪಡ್ತೀನಿ ಹೊರತಾಗಿ ನಾನು ರಾಜಕೀಯ ಮಾಡ್ಲಿಕ್ಕೆ ಇಷ್ಟಪಡಲ್ಲ.
ಓಕೆ.
ನಾನು ಏನಿದ್ರು ಕೂಡ ಈ Rajeswari Hiremath ಕರ್ನಾಟಕ ರಕ್ಷಣಾ ವೇದಿಕೆಗೆ ಮೀಸಲು. ಇದರಲ್ಲೇ ಇರ್ತಾಳೆ, ಇದರಲ್ಲೇ ಬೆಳೀತಾಳೆ, ಇದರಲ್ಲೇ ದುಡಿತಾಳೆ. ಸೋತ್ರು ಇಲ್ಲೇ, ಗೆದ್ರು ಇಲ್ಲೇ, ಸತ್ರು ಇಲ್ಲೇ. ನಾನು ನಂದೊಂದು ಜೀವನದ ಮಹಾನಾಶೆ ಏನ್ ಗೊತ್ತಾ, ಇಷ್ಟು ದಿಟ್ಟತನದಿಂದ ಮಾಡ್ಲಿಕ್ಕೆ ಏನು ಕಾರಣ ಅಂತ ಇದು ಬಹಳ ಅತ್ಯವಶ್ಯಕದ ಮಾತನ್ನ ನೀವು ಗಮನಿಸ್ಬೇಕಾಗಿದ್ದಾನ.
ಹ್ಮ್
ನಾನು ಇಷ್ಟೆಲ್ಲ ಏನಕ್ಕೆ ಎಲ್ರು ಕೇಳ್ತಾರ, ನಾನು ಇದ್ರದಿಂದ ನಿಮ್ಗೆ ಏನ್ ಲಾಭ, ಏನಕ್ಕೆ ಹಿಂಗ್ ಮಾಡ್ತಿದ್ದೀರಿ ಅಂತ.
ಹ್ಮ್ ಹ್ಮ್
ಮಾಮೂಲಿ ಎಲ್ರು ಸತ್ರೆ ಎಲ್ರು ಅಳೋರೆ, ಎಲ್ರು ಮನೆ ಜನ ಎಲ್ರು ಬರೋರೆ ಮಾಡೋರೆ.
ಹಾಂ
ನನ್ನ ಆಸೆ ಏನ್ ಗೊತ್ತಾ, ನಂತರ ಎಲ್ಲಾ ಹೆಣ್ಮಕ್ಳು ಕನಸು ಕಾಣ್ಲಿ ಅನ್ನೋದು.
ಹ್ಮ್ ಹ್ಮ್
ನಾನು ಕರ್ನಾಟಕ ರಕ್ಷಣಾ ವೇದಿಕೆಗೆ ಬಂದಂತ ಉದ್ದೇಶ ಏನಂತಂದ್ರೆ, ನಾನು ಇವತ್ತೆಲ್ಲ ನಾಳೆ ಸಾಯೋಳೆ, ಸಾವು ಯಾವಾಗ ಬರುತ್ತಂತ ಗೊತ್ತಿಲ್ಲ.
ಓಕೆ.
ಒಂದಿಷ್ಟು ಹೋರಾಟಗಳನ್ನ ನನಗೆ ಸ್ಫೂರ್ತಿಯಾಗಿದ್ದಾರೆ ನಾರಾಯಣಗೌಡರು, ಬಸವರಾಜ್ ಧರ್ಮಂತಿಯವರು, ಆಮೇಲೆ ನನ್ನ ಸ್ನೇಹಿತರು, ನನ್ನ ಸಹಪಾಠಿಗಳು ಎಲ್ಲರೂ ಕೂಡ ನಾನು ಬೆಳಲಿಕ್ಕೆ ದಾರಿಯಾಗಿದ್ದಾರೆ.
ಹ್ಮ್ ಹ್ಮ್ ಓಕೆ.
ನನ್ನ ಎಲ್ಲರ ಹತ್ರ ನಾನು ಆಸೆ ಹೇಳ್ತೀನಿ, ಅದು ಒಂದು ಒಳ್ಳೆ ಅವಕಾಶ ನಿಮ್ಮ ಮೀಡಿಯಾದವ್ರ ಜೊತೆಗೆ ನಾನು ಶೇರ್ ಮಾಡ್ಕೊಲಿಕ್ಕೆ ಒಂದು ಏನು ಇಷ್ಟಪಡ್ತೀನಿ ಅಂದ್ರೆ, ಬೈ ಚಾನ್ಸ್ ಏನಾದ್ರೆ ನನ್ನ ಸಾವಾದ್ರೆ ನನ್ನ ಸಾವಿಗೆ ನಾರಾಯಣಗೌಡರು ಬರ್ಬೇಕು ಅನ್ನೋ ಮಹದಾಶೆಗೋಸ್ಕರ ಇಷ್ಟು ಕಷ್ಟಪಟ್ಟು ದುಡಿತಿದ್ದೀನಿ ಹೊರತು ಬೇರೆ ಯಾವ ದುಡ್ಡು, ಅಧಿಕಾರ, ಆಸ್ತಿ ಅಂತಸ್ಕೋಸ್ಕರ ನಾನು ದುಡಿತಾ ಇಲ್ಲ.
ಹ್ಮ್ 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 ಓಕೆ.
ನಾನೇನಾದ್ರೂ ಅಪ್ಪಿತಪ್ಪಿ ನಿಮ್ಮ ಮೀಡಿಯಾ ಮೂಲಕ ನಾನು ತಿಳಿಸೋದಿಷ್ಟೇ, ನಮ್ಮ ಕನ್ನಡಿಗರು ತಿಳಿಸಿ, ನಮ್ಮ ನಾರಾಯಣಗೌಡ್ರಿಗೂ ಈ ವಿಷಯ ಮುಟ್ಟೋತ್ತು, ಅಣ್ಣ ನಾರಾಯಣಗೌಡ್ರಿಗೂ ಮುಟ್ಟತ್ತೆ ಅಂತ ಅನ್ಕೊಂಡಿದ್ದೀನಿ. ನಾನು ಇಷ್ಟು ಕಷ್ಟಪಟ್ಟು ದುಡಿಯೋದು ಯಾವ ಆಸ್ತಿ ಮಾಡ್ಲಿಕ್ಕೂ ಅಲ್ಲ, ಯಾವ ಅಧಿಕಾರಗೋಸ್ಕರನಲ್ಲ. ನನ್ನ ಸಾವಾದ್ರೆ ನಮ್ಮ ರಾಜ್ಯಾಧ್ಯಕ್ಷರು ನನ್ನ ಸಾವಿಗೆ ಬರ್ಬೇಕು, ನಮ್ಮ ಜಿಲ್ಲಾಧ್ಯಕ್ಷರು ನನ್ನ ಸಾವಿಗೆ ಬರ್ಬೇಕು. ಈ ಕರ್ನಾಟಕ ರಕ್ಷಣಾ ವೇದಿಕೆ ಶೆಲ್ಲೆ ನಾನು ನನ್ನ ದೇಹದ ಮೇಲೆ 5 ನಿಮಿಷನಾದ್ರೂ ಇಟ್ಟು ಇವಳು ನನ್ನ karave ಕಾರ್ಯಕರ್ತಳು ಅಂತಂದ ನನ್ನ ಅಧ್ಯಕ್ಷರು 1 ಸೆಕೆಂಡ್ ಹೇಳಿದ್ರು ಕೂಡ ನನ್ನ ಜನ್ಮ ಸಾರ್ಥಕ, ನಾನು ಹುಟ್ಟಿದ್ದು ಸಾರ್ಥಕ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ okay madam, okay okay, thank you madam. ಇನ್ನಷ್ಟು ತಾವು ಸಂಘಟನೆಯಲ್ಲಿ ಬೆಳೀಲಿ, ಇನ್ನಷ್ಟು ಸಮಾಜ ನಿಮ್ಮಿಂದ ಒಳ್ಳೆಯಂತಹ ಯೋಜನೆಗಳ ನಿರೀಕ್ಷೆಯಲ್ಲಿದೆ.
ಓಕೆ. ಹ್ಮ್
ಸೊ ಮುಂದಿನ ದಿನಮಾನಗಳು ಯಾಕೆಂದರೆ ಎತ್ತರಕ್ಕೆ ಏರಿದಾಗ ನಮ್ಮನ್ನು ಒಂದು ಸ್ವಲ್ಪ ನೆನಪಿಸ್ಕೊಳ್ಳಿ ಅಂತ ಹೇಳ್ತಾ.
ಹ್ಮ್ ಇರ್ತಾರೆ ಅಣ್ಣ. ನಾನು ಆವಾಗಲೇ ಒಂದು ಮಾತು ಹೇಳಿದೆ, ನಮ್ಮ ಈಗ ರಾಜೇಶ್ವರಿ ಹಿರೇಮಠನ್ನ ನೀವು ಜನರಿಗೆ ತೋರ್ಸೋರು ನೀವೇ.
ಹ್ಞೂ
ಈಗ ನಾನು ಏನು ಅಂತ ಗೊತ್ತಿಲ್ಲ, ತೋರ್ಸ್ಬೇಕಾದವ್ರು ನೀವು. ನಾನು ಹೇಳಿದ್ನಲ್ಲ, ಒಂದು TRPಗೋಸ್ಕರ ಮಾಡುವಂತ ಸಹೋದರ ನೀವಾಗಬೇಡಿ, ನೇರ ದಿಟ್ಟ ನಿರಂತರ ಇರಿ, ನಾನು ಯಾವಾಗಲೂ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಎಷ್ಟೇ ಎತ್ತರಕ್ಕೆ ಬೆಳೆದ್ರು ಕೂಡ ಈ ಮಾಧ್ಯಮದ ಸಹೋದರಗಳನ್ನಂತೂ ಯಾವತ್ತೂ ಬಿಟ್ಕೊಡೋದಿಲ್ಲ. ಆ ಸಹೋದರದಿಂದಾನೇ ನಾವು ಎತ್ತರಕ್ಕೆ ಬೆಳೆದಿರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾವತ್ತೂ ಅವರು ಕೂಡ ನನ್ನ ಬೆನ್ನೆಲುಬಾಗಿರ್ತಾರೆ.
ಸರಿ.
ಮಾಧ್ಯಮದವರು ಕೂಡ ಸಹೋದರರು ಎಲ್ಲರೂ ನನ್ನ ಬೆನ್ನೆಲುಬಾಗಿರ್ತಾರೆ. ನಾನು ಯಾವಾಗ್ಲೂ ಕೂಡ ಅವರನ್ನು ಕೂಡ ನನ್ನ ಜೊತೆ ಜೊತೆಗೆ ನಾನು ಕರ್ಕೊಂಡು ಹೋಗುವಂತ ಕೆಲಸ ಮಾಡ್ತೀನಿ, ಅವ್ರನ್ನೂ ಕೂಡ ಬೆಳೆಸುವಂತ ಕೆಲಸ ಮಾಡ್ತೀನಿ. ಅವ್ರ ಕಷ್ಟ ಸುಖದಲ್ಲಿ ನಾನು ಭಾಗಿಯಾಗ್ತೀನಿ. ಅವ್ರಿಗೆ ತೊಂದರೆ ಆಗಿತ್ತಂದ್ರೂ ಕೂಡ ಮಧ್ಯರಾತ್ರಿ 12 ಗಂಟೆಗೆ ವಿಷಯ ತಿಳಿದ್ರೆ ನಾನು ನೇರ ದಿಟ್ಟ ನಿರಂತರ ಅನ್ನೋ ಥರ ಶಲ್ಯ ಹಾಕೊಂಡು ಬಂದು ನಾನು ಮಾಧ್ಯಮದವ್ರಿಗೋಸ್ಕರ ನಾನು ನಿಂದಿರ್ತೀನಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ.
Okay, thank you madam, thank you, thank you.
Okay, ಧನ್ಯವಾದ.